ನಮಸ್ಕಾರ ಸ್ನೇಹಿತರೆ, ಮಳೆಗಾಲ ಪ್ರಾರಂಭವಾಯಿತು ಅಂದರೆ ಸಾಕು, ಕೆಲವರಿಗೆ ಕಿರಿಕಿರಿ ಆದರೆ ಕೆಲವರಿಗೆ ತುಂಬ ಸಂತೋಷವಾಗುತ್ತೆ. ಕೆಲವರಿಗೆ ಮಳೆಯಿಂದ ಸಾಕಷ್ಟು ಅಡೆತಡೆಗಳು ಉಂಟಾದರೂ ಕೂಡ ಮಳೆ ಲಾಭವನ್ನೇ ತಂದುಕೊಡುತ್ತೆ. ಹಾಗೆ ಇನ್ನು ಕೆಲವರಿಗೆ ಮಳೆ ಅಂದರೆ ಕಿರಿಕಿರಿ, ಮಳೆ ಅಂದರೆ ರೋಗ ರುಜಿನಗಳು ಬೇಗನೆ ನಮ್ಮನ್ನು ಆವರಿಸಿಕೊಳ್ಳುತ್ತವೆ ಎನ್ನುವ ಭಯ. ಅದೇನೇ ಆಗಲಿ, ಮಳೆಗಾಲ ಬಂತು ಅಂದರೆ ಅದೊಂಥರ ವಾತಾವರಣವನ್ನೇ ಶುದ್ಧ ಮಾಡುವಂತಹ ಪರಿಸ್ಥಿತಿ. ಸ್ನೇಹಿತರೆ, ಮಳೆಗಳಿಗೂ ಕೂಡ ಅನೇಕ ಹೆಸರುಗಳಿವೆ. ಅದರಲ್ಲಿ ನಾವು ಇವತ್ತು ಸ್ವಾತಿ ಮಳೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಈ ಸಮಯದಲ್ಲಿ ಈ ಮಳೆ ಬರುತ್ತೆ, ಮುಂದಿನ ಮಳೆ ಈ ಹೆಸರಲ್ಲಿರುತ್ತೆ ಅಂತ. ನಮ್ಮ ಹಿರಿಯರು ನಕ್ಷತ್ರಗಳನ್ನು ಹೇಳಿ ಮಳೆ ಬಗ್ಗೆ ಹೇಳೋದು. ಒಂದೊಂದು ಮಳೆಗೆ ಒಂದೊಂದು ವಿಶೇಷವಾದ ಹೆಸರಿರುತ್ತೆ. ಯಾವ ನಕ್ಷತ್ರದಲ್ಲಿ ಮಳೆ ಬಂದರೆ ಈ ವರ್ಷ ಮಳೆ ಬರಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಯಾವ ಮಳೆಯಲ್ಲಿ ಎಂತಹ ಶಕ್ತಿ ಇದೆ ಅನ್ನೋದು ಕೂಡ ತಿಳಿದಿರ್ತಾರೆ. ಹಾಗೆ ಅಂತಹ ಅದ್ಭುತ ಜ್ಞಾನ ಈಗಿನ ಪೀಳಿಗೆಗೆ ಕಡಿಮೆಯಾಗಿದೆ. ನಾವೆಲ್ಲ 100ಕ್ಕೆ 99, 100 ಅಂಕ ಗಳಿಸುವುದರಲ್ಲೇ ಗಮನ ಹರಿಸ್ತೀವಿ, ದೊಡ್ಡ ದೊಡ್ಡ ಕೆಲಸದ ಕಡೆ ಗಮನ ಹರಿಸ್ತೀವಿ. ಆದರೆ ಇಂತಹ ಮಳೆ ಬೆಳೆ ಇವುಗಳ ಬಗ್ಗೆ ಜ್ಞಾನ ನಮಗೆ ಅಷ್ಟಾಗೇ ಇಲ್ಲ. ಸ್ನೇಹಿತರೆ, ಸ್ವಾತಿ ಮಳೆ ತುಂಬ ಮಹತ್ವವನ್ನು ಪಡೆದುಕೊಂಡಿರುವಂತಹ ಮಳೆ. ಏಕೆಂದರೆ ಸ್ವಾತಿ ಮಳೆಗೆ ಅಂತಹ ಶಕ್ತಿ ಇದೆ. ಈ ಮಳೆ ನೀರನ್ನು ಸಂಗ್ರಹಿಸಿ ಆ ನೀರನ್ನು ಕುಡಿಯೋದ್ರಿಂದ ರೋಗ ರುಜಿನಗಳು ದೂರಾಗುತ್ತವೆ ಅಂತ ಹೇಳಲಾಗುತ್ತೆ. ಈ ಸ್ವಾತಿ ಮಳೆ ನೀರು ಸಮುದ್ರ ಚಿಪ್ಪುವಿನ ಒಳಗಡೆ ಬಿದ್ದರೆ ಅದು ಮುತ್ತಾಗುತ್ತದೆ ಅಂತ ಹೇಳ್ತಾರೆ. ಗಿಡಗಳಿಗೆ ಬಿದ್ದರೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ಸ್ವಾತಿ ಮಳೆಯನ್ನು ಮರ ಗಿಡಗಳು ಕೂಡ ನಿರೀಕ್ಷೆ ಮಾಡ್ತವೆ. ಸ್ವಾತಿ ಮಳೆ ಬಿದ್ದರೆ ಆ ವರ್ಷ ನೀರಿಗೆ ಅಭಾವವಿರಲ್ಲ. ನೀರಿನ ಅಭಾವ ಉಂಟಾದರೆ ಬರಗಾಲ ಎಂತಹ ದುಸ್ಥಿತಿ ಉಂಟು ಮಾಡುತ್ತದೆ ಅನ್ನುವ ಅರಿವು ನಮಗೆಲ್ಲ ಇದೆ. ಆದರೆ ಸ್ವಾತಿ ಮಳೆ ಬಂದರೆ ನೀರಿನ ಅಭಾವ ಇರಲ್ಲ. ಈ ಸ್ವಾತಿ ಮಳೆ ಬಗ್ಗೆ ಹಲವರು ಹಲವು ರೀತಿಯ ಅಭಿಪ್ರಾಯಗಳನ್ನು ಹೇಳ್ತಾರೆ. ಮಲೆನಾಡಿನಲ್ಲಿ ಇದನ್ನು ಒಂದು ಸಂಪ್ರದಾಯದ ರೀತಿ ಆಚರಣೆ ಮಾಡ್ತಾರೆ. ಇದರಿಂದ ಹಾಲು ಮೊಸರಾಗುವ ಕ್ರಿಯೆಯನ್ನು ಹೊಸದಾಗಿ ಪ್ರಾರಂಭಿಸಿ ಮೊಸರನ್ನು ತಯಾರಿಸ್ತಾರೆ. ಅಂದರೆ ಹಾಲಿಗೆ ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ ಹಾಕಿ ಹೆಪ್ಪು ಮಾಡ್ತೀವಿ ಸಾಮಾನ್ಯವಾಗಿ. ಆದರೆ ಸ್ವಾತಿ ನಕ್ಷತ್ರ ಮಳೆ ಬಿದ್ದಾಗ ಹಾಲಿಗೆ ಈ ಸ್ವಾತಿ ಮಳೆ ನೀರನ್ನು ಹಾಕಿ ಹೆಪ್ಪು ಹಾಕಲಾಗುತ್ತದೆ. ಅದೇ ರೀತಿ ಇದೇ ಸಮಯದಲ್ಲಿ ಬೀರುವಿನಲ್ಲಿ ಮಡಚಿಟ್ಟ ದುಬಾರಿ ಬಟ್ಟೆಯನ್ನು ಬಿಸಿಲಿಗೆ ಹಾಕ್ತಾರೆ. ಏಕೆಂದರೆ ಸ್ವಾತಿ ನಕ್ಷತ್ರ ಬಿಸಿಲಿಗೂ ಅಷ್ಟೇ ಶಕ್ತಿ ಇದೆ. ಈ ಸಮಯದಲ್ಲಿ ರೇಷ್ಮೆ ಸೀರೆಗಳನ್ನು ಬಿಸಿಲಿಗೆ ಒಣಹಾಕಿ ತೆಗೆದು ಇಡೋದ್ರಿಂದ ಆ ಸೀರೆಗಳು ನೂಲು ಬಿಡುವುದಿಲ್ಲ, ಹುಳಗಳು ತಿಂದು ಹಾಳಾಗುವುದಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಸ್ನೇಹಿತರೆ, ಅಶ್ವಿನಿ ನಕ್ಷತ್ರದಿಂದ ವಿಶಾಖ ನಕ್ಷತ್ರದವರೆಗೆ ಮಳೆಗಾಲವಿರುತ್ತೆ. ಏಪ್ರಿಲ್ ಏಪ್ರಿಲ್ನಿಂದ ಪ್ರಾರಂಭವಾಗಿ ಅಶ್ವಿನಿ ನಕ್ಷತ್ರ, ಈ ಸಮಯದಲ್ಲಿ ಸಾಮಾನ್ಯವಾಗಿ ಮಳೆ ಬರುತ್ತೆ, ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗುತ್ತೆ. ಭರಣಿ ನಕ್ಷತ್ರ ಹಾಗೂ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಘ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ ಹಾಗೂ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ. ಇಲ್ಲಿಗೆ ಮಳೆ ಮುಗಿದು ಚಳಿಗಾಲ ಪ್ರಾರಂಭವಾಗುತ್ತದೆ ಅನ್ನೋದು ಲೆಕ್ಕ. ಇಷ್ಟೆಲ್ಲ ನಕ್ಷತ್ರಗಳಲ್ಲಿ ಬರುವ ಮಳೆಗಳಿಗಿಂತ ಸ್ವಾತಿ ನಕ್ಷತ್ರದಲ್ಲಿ ಬರುವಂತಹ ಮಳೆ ಅನೇಕ ಔಷಧೀಯ ಗುಣಗಳನ್ನು ಹೊಂದಿದೆ. ಇದನ್ನು ಸಂಗ್ರಹಿಸಿ ಹಲವು ನಾಟಿ ಔಷಧಿಗಳಿಗೂ ಕೂಡ ಹಾಕ್ತಾರೆ. ಕಣ್ಣಿನ ಚಿಕಿತ್ಸೆಗೆ ಮೊಸರು ಹೆಪ್ಪು ಹಾಕಲು ಬಳಸ್ತಾರೆ. ಈ ಮಳೆ ನೀರು ಕಣ್ಣಿನ ಉರಿ, ನೋವು, ಕಣ್ಣು ಮಂಜಾಗುವುದು, ಕಿವಿಯ ನೋವು, ಸಂದು ನೋವು ಇತ್ಯಾದಿ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ. ಈ ನೀರನ್ನು ಶುದ್ಧವಾಗಿ ಸಂಗ್ರಹಿಸಿ ದೀರ್ಘಕಾಲ ಬಳಸಬೇಕು. ಗಾಜಿನ ಬಾಟಲಿ ಅಥವಾ ಪಾತ್ರೆಗಳಲ್ಲಿ ಸಂಗ್ರಹಿಸಬಹುದು. ಉತ್ತರ ಕನ್ನಡದಂತಹ ಪ್ರದೇಶದಲ್ಲಿ ಸ್ವಾತಿ ಮಳೆ ನೀರನ್ನು ಬಳಸಿ ಮೊಸರು ಹೆಪ್ಪು ಹಾಕ್ತಾರೆ. ಈ ಮೊಸರು ತುಂಬಾ ಆರೋಗ್ಯಕರ ಹಾಗೂ ರುಚಿಕರ ಅಂತ ಹೇಳ್ತಾರೆ. ಈ ಮಳೆ ಸರಿಯಾಗಿ ಸುರಿದರೆ ಬೇಸಿಗೆಯಲ್ಲಿ ನೀರಿನ ಬರವಿರೋದಿಲ್ಲ. ಗದ್ದೆ ತೋಟಗಳಲ್ಲಿ ಉಳುಮೆ ಮಾಡೋರ್ಗೂ ಉಗುರುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಅನೇಕವಿರುತ್ತೆ. ಈ ಎಲ್ಲದಕ್ಕೂ ಪರಿಹಾರವನ್ನು ನೀಡುತ್ತೆ ಸ್ವಾತಿ ಮಳೆ. ಸ್ನೇಹಿತರೆ, ಸ್ವಾತಿ ಮಳೆ ಅಂತಿಂತಹ ಔಷಧೀಯ ಗುಣಗಳನ್ನು ಹೊಂದಿಲ್ಲ. ಅಷ್ಟೇ ಅಲ್ಲದೆ ಆಯುರ್ವೇದದಲ್ಲಿ ತಯಾರಾಗುವಂತಹ ಕೆಲವೊಂದು ಔಷಧಗಳಿಗೂ ಈ ಸ್ವಾತಿ ಮಳೆಯ ನೀರನ್ನು ಬಳಸಿಕೊಳ್ತಾರೆ. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ, ಸ್ವಾತಿ ಮಳೆಯೇ ಎಷ್ಟೆಲ್ಲ ಔಷಧೀಯ ಗುಣಗಳಿದೆ ಅಂತ. ಧನ್ಯವಾದಗಳು.